रघुपति राघव राजा राम, पतित पावन सीताराम। सीताराम।
ಬೆಳೀತಾ ಇದೆ. ಹಾಗಾಗಿ ಗಾಂಧಿ ತತ್ವ ಬೆಳಿಬೇಕು. ಗಾಂಧಿ ಈ ಭೂಮಂಡಲ ಎಲ್ಲಿ ತನಕ ಇರುತ್ತೋ ಅವರ ತತ್ವಗಳು, ಅವರ ಆದರ್ಶಗಳು, ಅವರ ಹೋರಾಟ ಮನೋಭಾವಗಳು ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅವ್ರಿಗೆ ಮೈಂಡಲ್ಲಿ BJPದು RSS ಸಂಸ್ಕೃತಿ ಬಂದಿರೋದ್ರಿಂದ ಅವ್ರ ಮನಸ್ಥಿತಿ ಅದೇ ರೀತಿ ಇರ್ತದೆ. ಅವರು ಗೂಡ್ಸೆ ಸಂಸ್ಕೃತಿ, ನಮ್ಮದು ಗಾಂಧಿ ಸಂಸ್ಕೃತಿ. ಗಾಂಧಿನ ನಾವು ನೆನೆಸ್ದೆ ಇನ್ನೇನು ಅವ್ರು ನೆನೆಸ್ತಾರ? ಆಗ ಸಂವಿಧಾನದಲ್ಲಿ ಎಲ್ಲಾದರೂ ಅವರು ಗೌರವ ಕೊಟ್ಟಿದ್ದಾರೆ ಗಾಂಧಿಗೆ, ಗೋಡ್ಸೆಗೆ ಗೌರವ ಕೊಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಬಂದಿದೆ. ಅವ್ರು ಹೋಗಿ ಮೊದಲು ಚೈನಾ ವಶಪಡಿಸ್ಕೊಂಡಿರ್ತಕ್ಕಂಥ 12,000 ಚದರ ಕಿಲೋಮೀಟ್ರ್ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೇಳಿ. ಇವಾಗ ಇದಕ್ಕೆ ಅಣೆಕಟ್ಟು ಕಟ್ತಾ ಇದ್ದಾರಲ್ಲ ಚೈನಾದವರು, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೇಳಿ. ನಾವು ಗಾಂಧಿ ತತ್ವಗಳನ್ನು, ಗಾಂಧಿ ರೂಪಿಸಿದಂಥ ದೇಶವನ್ನು, ಇಲ್ಲಿ ಇರ್ತಕ್ಕಂಥ ಬಡ ಜನರ ನಿರ್ಮೂಲನೆಗೋಸ್ಕರ ಗಾಂಧಿ ತತ್ವವನ್ನು ಅಳವಡಿಸಿ ಹೋರಾಡ್ತಾ ಇದ್ದೀವಿ ಕಾಂಗ್ರೆಸ್ನವರು.
ಸರ್, ಇವತ್ತು ಈ ಸಮಾವೇಶಕ್ಕೆ ಜೈ ಭೀಮ್ ಜೈ ಭಾರತ್ ಸಮಾವೇಶ ಅಂತ ಹೆಸರಿಟ್ಟಿದ್ದೀರಾ, ಏನು ಸರ್ ಉದ್ದೇಶ ಇದು?
ಜೈ ಭೀಮ್ ಅಂದರೆ ಹಿಂದುಳಿದ ವರ್ಗಗಳು ಇಂಥವ್ರಿಗೆಲ್ಲ ಇವತ್ತೇನಾಗ್ತಾ ಇದೆ, ನ್ಯಾಯ ಸಿಗ್ತಾ ಇಲ್ಲ. ಅದು ಏನಾಗ್ತಾ ಇದೆ, ಪುಸ್ತಕದಲ್ಲಿ ಮಾತ್ರ ಪ್ಲಸ್ ಇದರಲ್ಲಿ ಮಾತ್ರ, ಎಲ್ಲಿ ಮೋದಿಯವರ ಭಾಷಣದಲ್ಲಿ ಬಿಟ್ಟರೆ ಅವ್ರಿಗೆ ಸಲ್ತಾ ಇರ್ತಕ್ಕಂಥ ಗೌರವ ಎಲ್ಲೂ ಸಿಗ್ತಾ ಇಲ್ಲ. ಅದರ ಮುಂದಾಳತ್ವವನ್ನು ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೆ ನಮ್ಮ DK ಸುರೇಶ್ರವರ ನೇತೃತ್ವದಲ್ಲಿ ಅದನ್ನು ಸಂವಿಧಾನವನ್ನು ಬಲಪಡಿಸೋಕ್ಕೋಸ್ಕರ ಇದನ್ನು ರೂಪಿಸ್ತಾ ಇದ್ದೀವಿ.
ಸರ್, ಇವತ್ತು ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ, ನೀವು ಸೇವಾದಳ ವತಿಯಿಂದ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಸರ್, ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಈ ಬೆಳಗಾವಿಯ ಏನಿವತ್ತು ಅಧಿವೇಶನದ 100ನೇ ವರ್ಷದ ಸಮಾವೇಶ ನಡೀತಾ ಇದೆ. ಇದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಈ ರಾಜ್ಯದ, ಈ ರಾಷ್ಟ್ರದ ಬಾಪೂಜಿ ಮಹಾತ್ಮನೇ ಅನಿಸ್ಕೊಂಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಮೊದಲ ಅಧಿವೇಶನ ನಡೆಸಿ, ಇಲ್ಲಿ ತಂಗಿ, ಇಲ್ಲಿ ಇದ್ದು, ಇಲ್ಲಿ ಒಂದು ಸ್ವಾತಂತ್ರ್ಯದ ಒಂದು ಕಿಚ್ಚನ್ನು ಈ ನಾಡಿನ, ಅಂದರೆ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಜನತೆಗೆ ಒಂದು ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಲಿಕ್ಕೆ ಇಲ್ಲಿ ಬಂದು ಆ ಒಂದು ಸ್ವಾತಂತ್ರ್ಯದ ಏನು ಶಕ್ತಿನ ತುಂಬುವಂಥ ಕೆಲಸ ಮಾಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ನಡೆದಾಡ್ತಕ್ಕಂಥ ಈ ಮಣ್ಣಿನ ನೆಲ ಏನಿದೆ, ಇದು ನಿಜಕ್ಕೂ ಪವಿತ್ರವಾಗಿರುವಂಥದ್ದು. ಇಂಥ ಒಂದು ಪವಿತ್ರ ನೆಲದಲ್ಲಿ ಇವತ್ತು ಐತಿಹಾಸಿಕ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಸರ್ಕಾರ ಅಂದರೆ ಕರ್ನಾಟಕ ಸರ್ಕಾರ ಇಲ್ಲಿ ಒಂದು ಭಾಗವಹಿಸುವಿಕೆ ಮತ್ತು AICCಯಿಂದ ಈ ಕಾರ್ಯಕ್ರಮ ಜೊತೆಗೆ KPCC ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ಸೇವಾದಳದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ರಾಮಚಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಈ ಸಂಘಟನೆಯ ಒಂದು ಹೊಣೆ ಹೊತ್ತು ನಾವೆಲ್ಲ ಸೇವಾದಳದ ಸೇನಾನಿಗಳು ಒಂದು ಈ ಕಾರ್ಯಕ್ರಮದಲ್ಲಿ ಸೇವೆ ಮಾಡುವುದರ ಜೊತೆಗೆ ಈ ಕಾರ್ಯಕ್ರಮದ ಯಶಸ್ಸಿಗೆ ನಾವು ಯುದ್ಧೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.